ಏನ್ ಹೇಳ್ತಿ ಹೇಳಮ್ಮ.
ಹಾಯ್ ಫ್ರೆಂಡ್ಸ್, ಅಷ್ಟೇ ಮುಗಿಸ್ನ.
ಹಾಂ, ಮುಂದೆ ಕೇಳಬೇಕು.
ಹೇಳ್ಬೇಕು, ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ.
ನಾನು ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ, ಟಾಯ್ಸ್ ಜೊತೆ ಆಟ ಆಡ್ತಾ ಇದ್ದೀನಿ friends.
Very good, thank you. ಹಾಂ, ಏನೋ ಮತ್ತೆ ವಿಡಿಯೋ ಎಲ್ಲ ನೋಡ್ರಿ, ಹೇಳ್ಬೇಕಪ್ಪ.
ಹೇಳು.
ನಮ್ಮ ಅತ್ತೆ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫಾಲೋ ಅವರಿಗೆ ಇದನ್ ಮಾಡಿ ಅನ್ನು.
Thank you. ಹ್ಞೂ.
ನೋಡ, ಬೆಂಗಳೂರಿನ ಹೆಂಗದಾರ.
ಹಾಂ, ನೋಡವ್ರ ಅಲ್ಲೇ ನೋಡಿ ನೋಡಿ. ಹಾಂ, ನೀವೆಲ್ಲಪ್ಪ ಇರೋದು?
ಬೆಂಗಳೂರು.
ಬೆಂಗಳೂರು.
MG road.
ನಿಮ್ದು ಯಾವ ಊರು?
ಇವ್ರದ ಗುಲ್ಬರ್ಗ.
ಹಾಂ, ನಿಮ್ದು ಇದೇ ಊರಾ?
ಇದೇ ಊರು.
ಇದೇ ಊರಂದ್ರೆ ಯಾವ್ದು?
ಕಲಬುರಗಿ.
ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹೌದು, ಏನಪ್ಪ ಯಾರೆಲ್ಲ ಬಂದಿದ್ದಾರೆ ಮನೆಗೆ ಅಂತ ನೀವು ಅಂದ್ಕೊಳ್ಬೋದು. ಆಲ್ರೆಡಿ ಕವಿತಾ ಹಾಗೆ ಅವ್ರ ಹಸ್ಬೆಂಡ್ ಮಗಳು ನೀವು ನೋಡಿರ್ತೀರ ಸ್ನೇಹಿತರೆ. ನೆಕ್ಸ್ಟ್ ಬಂದು ಯಾರಪ್ಪ ಅಂತಂದರೆ ಕವಿತಾ ಅವರ ಅಕ್ಕ ನಿವೇದಿತಾ ಅಂತೇಳಿ, ಎಲ್ಲರೂ ಪ್ರೀತಿಯಿಂದ ಕರೆಯೋದು ನೀತು ಅಂತೇಳಿ. ಅವರು ಬೆಂಗಳೂರಲ್ಲಿ ಇರ್ತಾರೆ ಸ್ನೇಹಿತರೆ. ಈಗ ಸ್ವಲ್ಪ ರಜಕ್ಕೆ ಅಂತೇಳಿ ಬಂದಿರೋದ್ರಿಂದ ಹಾಗೇ ನಾವು ನೋಡಿಲ್ವಲ್ಲ, ಹಾಗಾಗಿ ನಾವು ತುಂಬ ದಿನ ಆಗಿತ್ತು ನೋಡಿ, ಹಾಗಾಗಿ ಮಾತಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದರು. ನಮ್ಮ ಮಾತುಕತೆ ಎಲ್ಲ ಯಾವ ರೀತಿ ಇರುತ್ತೆ ಅನ್ನೋದು ನೀವು ನೋಡ್ಕೊಂಬನ್ನಿ ಸ್ನೇಹಿತರೆ. ಸ್ಟಾರ್ಟ್ ಹೇಳಪ್ಪ, ನಿಮಗೆ ಬೆಂಗಳೂರು ಇಷ್ಟನಾ ಗುಲ್ಬರ್ಗ ಇಷ್ಟನಾ, ಯಾವ ಊರು ಇಷ್ಟ?
ನಮಗೆ ಬೆಂಗಳೂರು ಇಷ್ಟವ. ಯಾವ ಗುಲ್ಬರ್ಗ ಬಿಸಿಲಿಗೆ ದಡದ್ ಬಿಟ್ಟಿವಿ ನಾವು.
ಬೆಂಗಳೂರು ಇಷ್ಟ. ಕವಿತಾ ನಿನಗೆ?
ಹ್ಮ್.
ನಮಗೆ
ಎಲ್ಲಿ ಬಂದಿದ್ದೆ
ಎಲ್ಲಿಗೆ?
ನಮಗೆ ನಾವಿರೋ ಪ್ರದೇಶ ಗುಲ್ಬರ್ಗನೇ ಇಷ್ಟ.
ನಿನಗೆ?
ಗುಲ್ಬರ್ಗನೇ ಇಷ್ಟ.
ಅಲ್ಲಮ್ಮ,
ದಡದ್ಬಿಟ್ಟಿ ನಂದೆ ಬಿಸಿಲಿಗೆ.
ನಾವು ಬಿಸಿಲಿಗೆ ಒಗ್ಗಿ ಬಿಟ್ಟಿವಿ.
ಅಲ್ಲಿ ಎತ್ತಿ ಹೋಗ್ತಾರೆ.
ಒಂದ್ ತಿಂಗಳಾಗಿಲ್ಲ ಅಣ್ಣ,
ನಿಮಗಣ?
ನಾವು ಬಿಸಿಲಲ್ಲಿ ಸುಮಾರು 25 ವರ್ಷ ಇರೋದ್ರಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ.
ಮೊನ್ನೆ ಒಂದ್ 12 ದಿನ ಇದ್ದು ಹೋಗಿದ್ದೆ.
ಬಿಸಿಲಲ್ಲಿ 25 ವರ್ಷ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ.
ನಮಗೇನು
ಹಂಗಾಗಿ ಗುಲ್ಬರ್ಗನೇ ಇಷ್ಟ ನಿಮಗೆ.
ಹೌದು, ಗುಲ್ಬರ್ಗ ತುಂಬ ಇಷ್ಟ. ಯಾಕಂದ್ರೆ ಅನ್ನ ಕೊಟ್ಟ ಊರು,
ನೋಡಿ, ನಮ್ಮ ಅಣ್ಣ ಕಟ್ ಮಾಡ್ತಾ ಇದ್ದಾರೆ.
ಹಾಂ
ನಾವು
ಅನ್ನ ಕೊಟ್ಟ ಊರು, ಹೆಸರು ತಂದು ಕೊಟ್ಟ ಊರು,
ಹ್ಞೂ ಹ್ಞೂ
ಈಗ ಮನಿ ಕಟ್ಟಾಗ ಅನುಕೂಲ ಮಾಡ್ತಿರೋ ಊರು,
ಮನೆ ತಂದು ಕೊಟ್ಟ ಊರು. ಹಾಂ,
ಹಾಂ. ನೆಕ್ಸ್ಟ್.
ಮುಂದೆ ದೇವ್ರು ಏನೇನು ಕೊಡ್ತಾನೆ ನೋಡ್ಬೇಕು.
ಹಾಂ,
ಹೆಂಡತಿ ಕೊಟ್ಟ ಊರು.
ಆಮೇಲೆ ಆಮೇಲೆ
ಮತ್ತೆ ನಿಮ್ಮಂಥ ಒಳ್ಳೆ ಸ್ನೇಹಿತರನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ಇದೆ.
ದೊಡ್ಡ ಮಾತಣ್ಣ ಇದು.
ಮೊನ್ನೆ ಜಾತ್ರೆ ಇತ್ತಲ್ರಿ ಸರ್,
ನೆಕ್ಸ್ಟ್ ನಿಮ್ದು ವಿಡಿಯೋ ಯಾವ್ದು ಬರುತ್ತೆ? ಗೃಹ ಪ್ರವೇಶದ ವಿಡಿಯೋ.
ಹೌದು, ಗೃಹ ಪ್ರವೇಶದ ವಿಡಿಯೋ ಬರುತ್ತೆ.
ಹಾಂ ಹಾಂ, ವಿಡಿಯೋ ಫುಲ್ಲು.
ಆ ವಿಡಿಯೋ ಮಾಡೋರ್ ನೀವೇ,
ನಾವು ಅಗ್ರಿ ಬೊಮ್ಮಳ್ಳಿಯಿಂದ ಸರೋಜಮ್ಮ ಅಂತಿದ್ದಾರೆ, ಅವ್ರನ್ನ ಕರೆಸಿ ಹೋಳಿಗೆ ಊಟ ಮಾಡಿಸ್ತೇವೆ.
ಹಾಂ
ಆ ವಿಡಿಯೋ ಮಾಡೋರ್ ನೀವೇ.
ಹಾಂ ಹಾಂ,
ಮತ್ತು ಮೆಣಸಿಕಾಯಿ, ಉಪ್ಪಿಟ್ಟು, ಅಲ್ಲಿನ ಆಹಾರಗಳನ್ನೇ ನಾವು ಇಲ್ಲಿಯ ಜನರಿಗೆ ಬಡಿಸ್ತೇವೆ.
ಇಲ್ಲೇ ಆಹಾರನೇ.
ಇಲ್ಲ ಸರ್,
ಹ್ಞೂ
ಅಲ್ಲೇ.
ಇಲ್ಲೇ ಇಲ್ಲೇನು ಇಲ್ಲೇ ಆ ಚಟ್ನಿ ಇಟ್ಕೊಂಡು ಊಟ ಮಾಡಿಸೋಲ್ಲ, ಅದು ಮಾಡೋದು
ಹ್ಞೂ.
ಅಯ್ಯಪ್ಪ ಬಗರ್
ಹ್ಞೂ.
ನಮಗೆ.
ಹಾಂ
ಎಲ್ಲ
ನಮಗೆ ಹಿರಿಯೂರ್ ಇಷ್ಟ ಅಲ್ಲ, ನಮಗೆ ಬಿದ್ರಿಕೇರಿ ಇಷ್ಟ.
ಹಾಂ,
ಹೋಲಕ್ಕ ಇರ್ಲಕ್ಕ ಬರ್ಲಕ್ಕ ನಮ್ಗೆ ಇಲ್ಲೇ ಇಷ್ಟ.
ಬಳ್ಳಾರಿ.
ಬಳ್ಳಾರಿ ಇಷ್ಟ. ವಾವ್, ಅಲ್ಲಿಂದ ಇದಕ್ಕಿನ್ನ ಹೆಚ್ಚಿಗೆ ಬಿಸಿಲಿರುತ್ತಲ್ಲ ಅದಕ್ಕೆ.
ಏ ಪಾಪ, ಹೆಂಗ್ ಮರೆಯಕ್ಕಾಗತ್ತೆ ಬಾ.
ಹಾಂ,
ಬಳ್ಳಾರಿ ಸವಿ ಸವಿ ನೆನಪು ಸಾವಿರ ನೆನಪು.
ಎಲ್ಲರ ಮೈನ ಎಲ್ಲರ ಎಲ್ಲ
ಬಳ್ಳಾರಿ.
ಬಾಲ್ಯದ ನೆನಪು ಅದು.
ಬಳ್ಳಾರಿ.
ಅಲ್ಲಮ್ಮ, ಬಳ್ಳಾರಿನ ಸಿರುಗುಪ್ಪನ?
ಸಿರುಗುಪ್ಪ, ಸಿರುಗುಪ್ಪ.
ರೂಪ.
ಸಿರುಗುಪ್ಪ ಬಳ್ಳಾರಿ ಅಂದ್ರೆ ಭಾಳ ಇಷ್ಟ.
ನಾ ಹೋಗಿದ್ದೆಣ ಸಿರುಗುಪ್ಪಾಗ ಈಗೊಂದು 10 ವರ್ಷದ ಕೆಳಗೆ.
10 ವರ್ಷಕ್ಕೆ ಕೆಳಗೆ ಹೋಗಿದ್ದೆ.
10 ವರ್ಷ ಇಲ್ಲ, 8 ವರ್ಷದ ಕೆಳಗೆ.
ಏನದು?
ನಾನು ಸ್ಕೂಲ್ ಮಾಡಿದ್ದೀನಿ, ಇವರಿಬ್ರು.
ಹಾಂ
ನಾನು ಫಾರೆಸ್ಟ್ ಮಾಡಿದ್ದೀನಿ.
ಹಾಂ
ಇದು ಕಿಂಗು,
ಫಾರೆಸ್ಟ್ ಅಲ್ಲ, ಫಾರೆಸ್ಟ್ ಅಲ್ಲ, ಕಾಡು
ಹಾಂ
ಅದು ಬಿದ್ದೋಯ್ತು.
ಕಾಡು ಕಾಡು ಕಾಡು.
ಇದು ಕಿಂಗು.
ಹ್ಞೂ
ಮತ್ತೆ ಇವ್ರು ಸಿಂಹ ಹೇಳಿದ ಮಾತು ಕೇಳಬೇಕು.
ಹಾಂ ಅಣ್ಣ ಹಂಗೆಲ್ಲ. ಹಾಂ, ನೆಕ್ಸ್ಟ್ ನೆಕ್ಸ್ಟ್
ಹಾಯ್.
ಅಮ್ಮ ಅಮ್ಮ, ಅದಾನ ಮಕ್ಕಂಡು ಹೊಡುತ್ತೆ ಟ್ಯಾಕ್ಟ್ರಿ.
ಹೇಳಮ್ಮ. ನೀನೇನು ಮಾಡಿದ್ಯಪ್ಪ?
ಸ್ಕೂಲು ಸ್ಕೂಲ್ ಸ್ಕೂಲ್.
ನಾನು ಇದು ಡ್ರ್ಯಾಗನ್ ಸ್ಕೂಲ್ ಮಾಡಿದ್ದೀನಿ.
ಹಾಂ.
ಆದ್ರೆ ಟೀಚರ್ ಮಾತ್ರ ಡಿಫ್ರೆಂಟ್ ಇದೆ.
ಹೌದಾ? ಹಾಂ.
ಇವನ ಹತ್ರ ಕಾಲ್ ಇದೆ, ಇವನ ಹತ್ರ ವಿಂಗ್ಸ್ ಇದೆ, ಇವನ ಹತ್ರನೂ ಒಂದ್ ಸೈಕಲ್ ಇದೆ, ಇವನ ಹತ್ರ ಸ್ಕೇಟಿಂಗ್ ಇದೆ, ಇವನ ಹತ್ರ ಏನೂ ಇಲ್ಲ.
ಹ್ಞೂ. ಹಾಂ. ಹಾಂ. ಹಾಂ.
ಯಾರು ರೈಡ್ ಮಾಡ್ತೀರಾ?
ಹಾಂ.
ಇವನು ಟೀಚರ್, ಇವನು ಟೀಚರ್.
ಮನುಷ್ಯರು
ಹ್ಞೂ.
ಇವರಿಬ್ರು ಫ್ರೆಂಡ್ಸ್ ಇರ್ತಾರೆ.
ಯಾರು ರೈಡ್ ಮಾಡ್ತೀರಾ?
ಹಾಂ.
ಮನುಷ್ಯರು
ಇವ್ರಿಗೆ ಜ್ವರ ಬಂದಿರುತ್ತೆ, ಜ್ವರ.
ಜ್ವರ ಬಂದಿರುತ್ತಾ?
ಜ್ವರ ಅಲ್ಲ, ನಾಟಕ ನಾಟಕ.
ಹಾಂ.
ನಾನು ಅದಕ್ಕೆ ಇವರಿಬ್ರು ಬಂದಿರಲ್ಲ ಸ್ಕೂಲಿಗೆ.
ಹಾಂ. ಹಾಂ.
ಅವ್ರ ಪಾಪ ಹೇಳ್ತಾರೆ ಹೋಗಿ ಹೋಗಿ ಅಂತ, ಆದ್ರೆ ಇವ್ರು ಹೋಗಲ್ಲ.
ಹಾಂ. ಹ್ಞೂ.
ಯಾಕಂದ್ರೆ ಅವ್ರು ಹೋಮ್ವರ್ಕ್ ಮಾಡಕ್ ಲಾಯಕ್ಕಿಲ್ಲ, ಅದಕ್ಕೆ ಮರ್ಯಾದೆ ಹೋಗುತ್ತ ಸ್ಕೂಲಿಗೆ ಹೋಗಿಲ್ಲ.
ಹಾಂ, ನೆಕ್ಸ್ಟ್.
ಅದಾದ್ಮೇಲೆ ಇದ್ರ ಹೆಸರು ಯೆಲ್ಲೋ ಡೈನೋಸರ್, ಇದ್ರ ಹೆಸರು ಗ್ರೀನ್ ಡೈನೋಸರ್, ಇದ್ರ ಹೆಸರು ವಿಂಗ್ಸ್ ಡೈನೋಸರ್, ಇದ್ರ ಹೆಸರು ಕಾಲ್ ಡೈನೋಸರ್, ಇದ್ರ ಹೆಸರು ಡೈನೋಸರೇ, ಇದ್ರ ಹೆಸರು ರೈನೋ, ಇದ್ರ ಹೆಸರು ಸ್ಕೇಟಿಂಗ್ ಡೈನೋಸರ್, ಇದ್ರ ಹೆಸರು ಏನೂ ಗೊತ್ತಿಲ್ಲ.
ಹಾಂ. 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 ಹ್ಞೂ.
ಬಾ.
ಹ್ಞೂ. ನೀನು ಹೇಳಪ್ಪ ನಿರೀಕ್ಷಾ ತೊಯ್ತಾ.
ಏ, ನೀನ್ ಎಲ್ಲಿ ನಿಂತಿದ್ದೋ? ಏ ಕರ್ಮ, ಎಲ್ಲಿ ನಿಂತಿದ್ ಹೇಳು.
ಸರಿ, ದರಿದ್ರ ಮುಂಡೆ.
ಹಾ, ನೀ ಇಲ್ಲಿ ನಿಂತಿದ್ದಿ, ನೀ ಇಲ್ಲಿ ನಿಂತಿದ್ಯಪ್ಪ.
ಗುಲ್ಬರ್ಗ ಭಾಷೆ.
ಈಗ ಜೀಬ್ರಾ ಮತ್ತೆ ಆ ಮಗು ಜೀಬ್ರಾ ಬಹಳ ಚೆನ್ನಾಗಿ ರೈಡಿಂಗ್ ಮಾಡಿದ್ದಾರೆ ಟ್ರ್ಯಾಕ್ಟರ್ನ.
ಹಾಂ. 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 ಹಾಂ.
ಸರಿ, ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ನೋಡುವ.
ಹಾಂ. ಹಾಂ.
ಹಿಪ್ಪೋಪೊಟಮಸ್ ಮಾಡು.
ಹ್ಞೂ.
ಬೇಡ, ಮಾಡ್ಬೇಡ.
ಹಿಪ್ಪೋಪೊಟಮಸ್ ಬೇಬಿ ಮಾಡ್ತಾರೆ, ಅದನ್ನು ಕರ್ಕೊಂಡು ಹೋಗಿ ಹಿಪ್ಪೋಪೊಟಮಸ್.
ಹಾಂ, ನೆಕ್ಸ್ಟ್ ಹೇಳು.
ನಾನು ಮತ್ತೆ ನಾನು ಬಾ, ನಾವಿಬ್ರು ರೈಡ್ ಮಾಡುವ.
ಹಾಂ. ಹಾಂ.
ಅಣ್ಣ ತಮ್ಮ.
ಏನ್ ಬರೇ ಅವನ ಮೇಲೆ ಕುತ್ಕೊಂಡಿದ್ದಂತೆ. ಯಾರು? ಇವನು.
ಅದು ಪಾಪು ಪಾಪು ಅದು.
ಅದಕ್ಕೆ ನಡಕ್ಕೆ ಬರೋ.
ಹ್ಞೂ.
ತಿಂತಿ ಸೊಪ್ಪು ತಿನ್ನು.
ನಿನ್ಗೆ ಯಾವಾಗ ಬಂದರು ಇವೆಲ್ಲ ಅಂದ್ರೆ ತುಂಬ ಇಷ್ಟನಾ? ಹಾಂ.
ಹಿಂಗೆ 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 ಹಿಂಗೆ.
ಓಕೆ.
ಯಾಕಂದ್ರೆ ಇವು ಬಹಳ ಎಕ್ಸೈಟಿಂಗ್ ಅದು.
ಅಬ್ಬಬ್ಬ.
ಓ, ಎಕ್ಸೈಟಿಂಗ್ ಎಕ್ಸೈಟಿಂಗ್ ಎಕ್ಸೈಟಿಂಗ್.
ಈ ಜೊತೆಗೆ ಆಟ ಆಡ್ಲೇಬೇಕಾ?
ಯಾವ?
ಭಾಳ ಖುಷಿನ ನಿನಗೆ? ಹ್ಞೂ. ಇಲ್ಲೇ ಇದ್ಬಿಡು ಮತ್ತೆ ನೀನು.
ಈಗ ಮತ್ತೆ ಯಾರು ರೈಡ್ ಮಾಡ್ತೀರಾ?
ಅಲ್ಲ, ಇಲ್ಲಿ ಕೇಳಿಲ್ಲಿ, ಇಲ್ಲೇ ಇರು ನಮ್ಮನೇಲಿ.
ಇಲ್ಲಿ ಕೇಳಿ. ಇರ್ತೀಯಾ?
ಆ, ಇರ್ತೀಯಾ?
ಹ್ಮ್ ಹ್ಮ್
ಅಂದ್ರೆ ನಾವ್ ಹೋಗೋಣ.
ಅಳ್ಬಾರ್ದು ಅಳ್ಬಾರ್ದು.
ಹ್ಮ್.
ಮಮ್ಮಿ ಪಾಪ ಹೋಗ್ಲಾ?
ಆಮೇಲೆ ಮಮ್ಮಿ ಪಪ್ಪ ಅಂತ
ಹೋಗ್
ಹಾಂ, ಇವಾಗ ಸ್ಕೂಲ್ ರಜೆ ಇದೆಯಲ್ಲ, ಇಲ್ಲೇ ಇರ್ತೀಯಾ? ಹಾಂ, ಆಯ್ತಪ್ಪ. ಹಾಂ, ಫುಲ್ ಎಲ್ಲ.
तार मेरे टेल को मत टच कर, नहीं तो तेरा फाइट फाइट देती हूँ देख।
क्यों?
क्योंकि मेरा टेल बहुत मैजिक है।
क्यों क्यों क्या जाने?
हाँ, मैं जादूगर सिम्बा हूँ।
जादूगर नहीं, जादू सिखाया है क्या?
ಹಾಂ.
ಅಕ್ಕ, ಹೆಂಗ್ ಬಂದೈತಕ್ಕ ಇದು ಮಿಕ್ಸರ್?
ಅಲ್ಲಿ ಸರಿ ಅಲ್ಲಿ ಬೈತ ಕೆಳಗೆ
ಚೆನ್ನಾಗೈತಾ? ನಾನು ತರಿಸ್ತೀನಿ, ಚೆನ್ನಾಗೈತಿ ಅಂತ ಒಪಿನಿಯನ್ ಇಲ್ಲ.
ಹೆಣ್ಮಕ್ಳಿಗೆ ಮಾಡಾರ ಅವರು.
ಹೌದಾ?
ಎಷ್ಟು ಬಿತ್ತು?
ಹಾಂ, ಶೈನ್ ಮಾಡ್ತಾರೆ.
ಮತ್ತೆ ಕೊಟ್ಟಿದ್ದು ಬೆಂಗಳೂರಿಂದ
ನಾವು ಹೋಗಕ್ಕಾಗಲ್ಲ.
ನಾನು ಒಂದ್ ತರಿಸ್ತೇನೆ.
ಒಂದೇ ಜಾರ?
ಇಲ್ಲ, ಎರಡು.
ಎರಡು ಸಣ್ಣದಲ್ಲ, ಅಲ್ಲ ಐತಲ್ಲ.
ಇದೇ ಥರದೇ.
ಯಾಕೆ ಗೊತ್ತೇನು, ನನಗೂ ಈ ಹಸಿಮೆಣಸಿನ್ಕಾಯಿ ಗಿಸಮೆಣಸಿನ್ಕಾಯಿ
ಬೇಗ
ಅಲ್ಲ ಬಿಟ್ರ
ಐತಲ್ಲ, ಬಾರಿ ಬೇಗ ಹಾಕತ್ತಲ್ಲ.
ಬೇಗ ಗ್ರೈಂಡ್ ಆಗುತ್ತೆ.
ಎದಕ್
ಇದು ತೆಕ್ಕೊಡ್ತೀನಿ.
ಏನು ಬಂದದ ವಲೇಶನು?
ಇದೇ ಇಲ್ಲ ಕವಿತಾ, ಸೋರಲ್ಲೆಲ್ಲೂ.
ಅಂದ್ರೆ ಇದು ನೋಡ್ಬಿಟ್ಟು ಬಟನ್ ಆನು ಆಫು ಇರತ್ತದು.
ಹಾಂ, ನಮಗೆ ಬಂದದ.
ಹಾ.
ಇದು ಹೆಂಗ್ ಗೊತ್ತಾ, ಹಿಂಗೆ ಹಿಂಗ್ ಇಟ್ಬಿಟ್ಟು
ಹಾ.
ಹೆಂಗೆ ಬಂದದಂದ್ರೆ ಕಳ್ಸರ ಬಂದದು.
ಹಿಂಗ್ ಪ್ರೆಸ್ ಮಾಡ್ಬೇಕು.
ಓಯ್,
ಒಂದೊಂದ್ಸಲ ಭಯ ಆಗ್ಬಿಡುತ್ತೆ.
ಎಗ್ರು ಬಿಟ್ರೇನು?
ಹಾಂ,
ಬಟನ್ ಬೆಸ್ಟ್, ಪ್ರೆಸ್ ಮಾಡೋದಕ್ಕಿಂತ ಬಟನ್.
ಯಾಕೆ? ನಮ್ಗೆ ಪರ್ನ ಬಿಟ್ಟು ಬಾಬಾನ ಬಿಟ್ಟು ಎಲ್ಲರೂ ಬಂದದ.
ಹಿಂಗ್ ಅಂದ್ರೆ ಹಿಂಗ್ ಪ್ರೆಸ್ ಮಾಡ್ಬಿಟ್ಟು ಈ ಕಡೆ ಹಿಂಗ್ ಹಿಂಗ್ ತಿರ್ಗ್ಸ್ಬೇಕಾ?
ಅಲ್ಲ, ಪ್ರೆಸ್ ಮಾಡಿದ್ರೆ ಅಷ್ಟೇ, ಅದಕ್ಕೆ
ಏ ಎಲ್ಲ ಭಗವಂತರ ಫೋನ್ ಮಾಡಿದ್ದೆ, ಭಗವಂತರ ಬಂದಿಲ್ಲ ಅಂತ.
ಏ ಇಲ್ಲ,
ನಾನೇನ್ ಮಾಡ್ತೀನಿ ಅದಕ್ಕೆ
ಪ್ರೆಸ್ ಮಾಡಿ ಹಿಂಗೆ.
ಅದೇ ತಿರ್ಗದಷ್ಟೇ ತಿರುಗುತ್ತೆ.
ಅದಕ್ಕೆ ನಾನೇನ್ ಮಾಡ್ತೀನಿ, ಫಸ್ಟ್ ಇದಕ್ಕೆ ಕೂರಿಸಿ ಅಲ್ಲಾಮೇಲೆ ಸ್ವಿಚ್ ಆನ್ ಮಾಡ್ತೀನಿ.
ನಿಂದ ಏನೋ ಬಂದಿಲ್ಲ ಅಂತ ಯಾವುದು.
ಹಾ,
ಏನು ಒಂದೇ ದುಡ್ಡು ಅನ್ನಕತ್ತಾರ.
ನಾನು ತರ್ಸ್ಬೇಕಕ್ಕ.
ಇದಿನ ಯೂಸ್ ಮಾಡಿಲ್ಲ ನಾನು.
ನಾನೇನ್ ಅನ್ಕಂಡೆ,
ಇದು ಮಾಡಿದೀನಿ, ಇದು ಮಾಡಿಲ್ಲ.
ಹೆಂಗ್ ಬರ್ತತೋ ಬ್ಯಾಡ ಅಂತ ಸುಮ್ಮನಾಗಿದ್ದೆ.
ಅಷ್ಟೇ ಅಷ್ಟೇ.
ಚೆನ್ನಾಗೈತಲ್ಲ?
ಅಂದ್ರೆ ನಮಗೆ ಅದೇ ಏನಾರ
ಆಳೆ ಇಷ್ಟೆಲ್ಲ ಇಲ್ಲಿ ಬರೋದು ಎಲ್ಲ ಅದೇ.
ಯಾವ ಕಂಪ್ನಿ ಇದು? ಭರ್ಜರಿ.
ತರ್ಸ್ತಡಿ ನಾನು ಹಂಗಾರೆ.
ಎಷ್ಟು ಗೊತ್ತಿಲ್ಲ.
ಹಾಂ, ಸುಮ್ಮನೆ ಲಕ್ಸರಿ ಕೊಟ್ರೆ. ಹಾಂ
ಗೊತ್ತಿಲ್ಲ, ಮತ್ತೆ ಹೇಳಿಲ್ಲ.
ಎರಡಕ್ಕೂ ಒಂದೇ ಕ್ಯಾಪ್ ಏನೋ.
ಹಾಂ ಹಾಂ, ಮತ್ತೆ ಏನಿಲ್ಲ.
ಹಿಂಗೆ
ಹಾಂ, ಸ್ಟಾರ್ಟ್ ಮಾಡೋದು ಸ್ಟಾರ್ಟ್. ಹಾಂ, ಮಾಡೋದು ಮಾಡೋದು.
ಹಂಗ ಹಿಂಗೂ ಕುತ್ಕಂತು.
ಒಂದು ಹಚ್ಕೊಂಡ್ರೆ ನಡೆದ.
1,
ಓಕೆ ದೋಸ್ತ.
2.
ಹಾಂ, ಓಕೆ. ಹಾಂ
ತರಿಸ್ತಾರೆ, ನನಗೂ ಬೇಕಕ್ಕ. ಬಾಳ ಚೆನ್ನಾಗ್ ಈ ಮಿಕ್ಸಿ ಏನದಾವಲ್ಲ, ಅವಕ್ಕಿನ ಬಾಳ ಬೆಸ್ಟ್ ಇದು. ಬಾಳ ಚೆನ್ನಾಗಿ ಗ್ರೈಂಡ್ ಆಗತ್ತೆ.
ಬಟ್ ಬಾಳ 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 ಮಾಡ್ಬೋದಂತೀಯ.
ಮಾಡ್ಬೋದು.
ಅದೇ ಗ್ರೈಂಡ್ ಮಾಡಕ್ಕೇನು.
ಹಾಂ, ವಾಟ್ಸಪ್ನ ಸ್ಟೇಟಸ್ ಕೂಡ.
ಹಾಂ ಅಣ್ಣ.
ಬರೋಣ.
ಏನು ಅಡುಗೆ ಮಾಡಲಿಲ್ಲ, ಏನಿಲ್ಲ.
ಬಾಯ್ ಫ್ರೆಂಡ್ಸ್. ಏ, ಬರಲ್ಲ.
ಹಾಂ.
Bye friends.
Bye friends, have a nice day.
ಹೇಳ ಪಾಪ.
ಅಣ್ಣ, ಬರೋಣ.
ಖುಷಿ ಐತೆ.
ನಮ್ಮ ಅಣ್ಣ ಇನ್ನ ಹುಡುಕಿ ಹುಡುಕಿ ಕೊಡತ್ತೆ ಇರು.
ಈಗ
ಇದು ನನಗೆ, ನನ್ನ ಹೆಸರಿಟ್ಟು
ಇಲ್ಲ, ನೀನೇ ಹೇಳ್ಕೊ ಅಂದ್ರೆ.
ನೋಡಿ ಫ್ರೆಂಡ್, ನಮ್ಮ ಅಣ್ಣ ಕೊಟ್ಟಿರೋದು ನನ್ಗೋಸ್ಕರ.
ಪಂಜಾಬ್ ವರ್ಸಸ್ ಬೆಂಗಳೂರು.
ಏನು
ಅಚ್ಚಾ, ಆಯ್ತಪ್ಪ.
RCB match.
ಹ್ಞೂ.
ಯಾಕಮ್ಮ?
ಹ್ಞೂ, ಬಾಯ್.